ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ Bhoomi, I love you so much, I miss you Bhoomi, ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ ಅಂತ ಈ ಕಡೆ ಅಜಿತ್ ಭೂಮಿನ ನೋಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಸಾಹೇಬ್ರೆ ಭೂಮಿ ಅಲ್ಲ ನೀವು ಅನಾಯ ಅಂತ ಹೇಳಬೇಕಿತ್ತಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ಬಿಡ್ತಾಳೆ. ಆಗ ಪರವಾಗಿಲ್ಲ ಅತ್ಗೆ ಅಂತ ಈ ಕಡೆ ನಚಿಕೇತ್ ಹೇಳಿದ ತಕ್ಷಣ, ಹಾಗಾದ್ರೆ ಮೈದಾ ನಾನೇನಂತ ಹೇಳಬೇಕು, I come I come ಅಂತ ನಾನು ಹೇಳಬೇಕಾ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಅದ್ಗೆ ನೀವೇನೋ ಹೇಳ್ತಾ ಇದ್ದೀರ, ಆದರೆ ಅನಾಯ ಮಾತ್ರ ಈ ಥರ ಹೇಳ್ತಾರ ಅಂತ ನನಗಂತೂ ನಂಬಿಕೆನೇ ಇಲ್ಲ ಅಂತ ನಚಿಕೇತ್ ಬೇಜಾರ ಮಾಡಿಕೊಂಡು ಅಲ್ಲಿಂದ ಎದ್ದೋಗಿದ್ಬಿಟ್ರೆ, ಆಗ ಸತ್ಯಣ್ಣ ಹೇಳ್ಬಿಡ್ತಾರೆ, ಪಾಪ ನಚ್ಚಿ ಬೇಜಾರಾಗ್ಬಿಟ್ಟು ಎದ್ದೋಗಿದ್ದಾನಂತ ಅನ್ನಿಸ್ತಾ ಇದೆ, ಹಾಗಾಗಿ ನೀವು ಕಂಟಿನ್ಯೂ ಮಾಡಿ, ನಾನು ಹೋಗ್ಬಿಟ್ಟು ಅವನ ಸಮಾಧಾನ ಮಾಡ್ತೀನಿ ಅಂತ ಸತ್ಯಣ್ಣ ಅಲ್ಲಿಂದ ಎದ್ದೋಗಿದ ತಕ್ಷಣ, ನೋಡು ಆ ಹುಡುಗಿ ಇಲ್ಲಿಗೆ ಬರ್ತಾಳಂತ ಇವಾಗ ನಚಿಕೇತನಿಗೆ ನಂಬಿಕೆನೇ ಇಲ್ಲ, ಅಂಥದ್ರಲ್ಲಿ ಇವಾಗ ನೀನು ಇಂಗ್ಲೀಷ್ ಗೊತ್ತಿಲ್ಲದೆ ಆ ಊರಿಗೆ ಹೋಗ್ತೀಯಾ, ನೀನು ಎಲ್ಲಿಗೆ ಹೋಗೋದನ್ನು ಬೇಡ, ನನ್ನ ಕಣ್ಮುಂದೆ ನೀನು ಇದೇ ಮನೇಲೇ ಇರಬೇಕು ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ, ಏನು ಸಾಹೇಬ್ರೆ ನೀನು ಅಲ್ಲಿಗೆ ಹೋಗಬೇಡ, ನಿನ್ನ ಕೈಯಲ್ಲಿ ಅದಾಗಲ್ಲ ಇದಾಗಲ್ಲ, ಅದು ಮಾಡಬೇಡ ಇದು ಮಾಡಬೇಡ ಅಂತ ಯಾವಾಗ್ಲೂ ಕೂಡ ನನ್ನನ್ನು ಹೇಳ್ತಾನೆ ಇರ್ತೀರಲ್ಲ ನನಗೆ ನೀವು, ನನಗೆ ಇಷ್ಟ ಆಗಲ್ಲ ಸಾಹೇಬ್ರೆ ಅಂತ ಭೂಮಿ ಬೇಜಾರ ಮಾಡಿಕೊಂಡು ಹಾಗೆ ಹೋಗ್ಬಿಟ್ಟು ಮಲ್ಕೊಂಡು ಬಿಡ್ತಾಳೆ. ಈ ಕಡೆ ಅಜಿತ್ ಕೂಡ ಹಾಗೆ ಭೂಮಿ ಫೋನಲ್ಲಿ ತನ್ನ ನಂಬರನ್ನು ನನ್ನವರು ಅಂತ ಸೇವ್ ಮಾಡ್ಕೊಂಡಿರ್ತಾಳೆ, ಅದನ್ನು ನೋಡಿಕೊಂಡು ತುಂಬಾನೇ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾನೆ. ಮಾರನೇ ದಿನ ಬೆಳಿಗ್ಗೆ ಹಾಗೆ ನಚಿಕೇತ್ ಮನೆಯಿಂದ ಹೊರಗಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇರಬೇಕಾದ್ರೆ ಆಗ ಸಂಗೀತ ಅಲ್ಲಿಗೆ ಬಂದ್ಬಿಡ್ತಾರೆ. ನಚ್ಚಿ ಕಾಫಿ ತಗೊಳ್ಳೋ, ಕೆಲಸ ಮಾಡ್ತಿದ್ಯಾ ನೋಡು, ಒಂದು ಕೆಲಸ ಮಾಡು, ನೀನು ಹೇಗಿದ್ರು ಕೂಡ ಭೂಮಿ ಜೊತೆಗೇನೆ ನಿನ್ನ ಹುಡುಗಿನ ಕರ್ಕೊಂಡು ಬರೋಕ್ಕಂತ ಹೋಗ್ತಾ ಇದೆಯಲ್ವಾ, ಅವಳಿಗೆ ಏನು ತಿಂಡಿ ಇಷ್ಟ ಆಗುತ್ತಂತ ಹೇಳಪ್ಪ, ಅದೆಲ್ಲದನ್ನು ಕೂಡ ಮಾಡಿಬಿಡ್ತೀನಿ. ಆ ತಿಂಡಿನೆಲ್ಲ ತಿಂದಿದ ತಕ್ಷಣ ಅವಳು ಹಾಗೆ ಈ ದೇವ್ರ ಸನ್ನಿ ಕುಟುಂಬಕ್ಕೇನೆ ಬರೋಕ್ಕೇನೆ ಅವಳು ಒಪ್ಕೊಂಡು ಬಿಡ್ಬೇಕಪ್ಪ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಸೋ ಕ್ಯೂಟ್, ನೀವು ಅಮ್ಮಾಗಿ ಎಷ್ಟೊಂದು ಒಳ್ಳೆಯವರು, ಅದಕ್ಕಿಂತ ನೂರು ಪಟ್ಟು ಅತ್ತೆ ಆಗಿನೂ ಕೂಡ ತುಂಬಾನೇ ಒಳ್ಳೆಯವರು, ಯಾಕಂತಂದರೆ ಅದ್ಗಿನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೀರಲ್ವಾ ಅದರಲ್ಲೇ ನನಗೆ ಗೊತ್ತಾಯಿತು ಅಂತ ಈ ಕಡೆ ನಚಿಕೇತ್ ಹೇಳ್ಬಿಡ್ತಾರೆ. ಅಲ್ಲಪ್ಪ ನಮ್ಗೆ ಇವಾಗ ಏನು ಕಮ್ಮಿ ಆಗಿದೆ ನೋಡು, ನೀನು ಹೇಳು, ಲೈಫ್ ಲೀಡ್ ಮಾಡೋದಕ್ಕೆ ಎಷ್ಟೆಲ್ಲ ಬೇಕೋ ಅದೆಲ್ಲದನ್ನು ಕೂಡ ನಾನು ಆಲ್ರೆಡಿ ದುಡ್ದಿದ್ದಾಗಿದೆ, ನಮ್ಮ ಲೈಫು ಸೆಟ್ಲ್ ಆಗೋಕೆ ಏನೇನು ಬೇಕೋ ಅದೆಲ್ಲ ನನ್ನ ಹತ್ರ ಇದೆ, ನೀನು ನಮ್ಮೂರಿಗೆ ಬಂದ್ಬಿಡು ಅಂತ ನೀನು ಹೇಳಪ್ಪ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಮ್ಮ ನಾನು ನೀ ಹೇಳ್ದಾಗೇನೆ ಹೇಳ್ತೀನಿ ಅಂತ ಇಬ್ರು ಕೂಡ ಎಮೋಷ್ನಲ್ ಆಗಿ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಅಕ್ಕ ಅಂತ ಕರ್ಕೊಂಡು ಶ್ರವಣ್ ಬಂದ್ಬಿಡ್ತಾರೆ ಬ್ಯಾಗನ್ನೆಲ್ಲ ಹಿಡ್ಕೊಂಡು. ಏನಿದು ಅಮ್ಮ ಮಗ ಇಬ್ರು ಕೂಡ ಏನು ಸೆಂಟಿಯಾಗಿ ಮಾತಾಡ್ತಿದ್ದೀರಲ್ಲ ಅಂತ ಶ್ರವಣ್ ಕೇಳ್ತಿರ್ಬೇಕಾದ್ರೆ, ಹೌದು ಹೌದು ಅದೇ ಅವ್ನ ಹುಡುಗಿ ಬಗ್ಗೆ ಮಾತಾಡ್ತಿದ್ವಿ ಅಷ್ಟೇ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ಅಕ್ಕ ಪೂಜೆಗಂತ ಎಲ್ರಿಗೂ ಕೂಡ ಹೊಸ ಬಟ್ಟೆ ತಂದಿದ್ದೀನಿ, ಆದರೆ ನಿನ್ನ ಮಗನಿಗೆ ಮಾತ್ರ ದೊಡ್ಡ ಮಗನಿಗೆ ತಂದಿಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೋ ಯಾಕೋ ನೀನು ಅವನಿಗೆ ತಂದಿಲ್ಲ ಅಂತ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅದು ಭೂಮಿ ಇದ್ದಾಳಲ್ವಾ ದೊಡ್ಡ ಸಾಹೇಬ್ರೆ, ನಾನು ಸಾಹೇಬ್ರಿಗೆ ನಾನೇನೆ ಇವತ್ತು ಬಟ್ಟೆ ತೊಗೊಂಡು ಬರ್ತೀನಿ, ಹಾಗಾಗಿ ನೀವು ತರೋದು ಬೇಡ ಅಂತ ಹೇಳಿದ್ಲು. ಹಾಗಾಗಿ ಫಸ್ಟ್ ಟೈಮ್ ಗಂಡನಿಗೇನೋ ಪ್ರೀತಿಯಿಂದ ತರಕ್ಕೆ ಹೊರಟಿದ್ದಾಳಲ್ವಾ, ಹಾಗಾಗಿ ಬೇಡ ಅಂತ ನಾನು ಯಾಕೆ ಹೇಳಲಿ ಅಂತ ತಗೊಬಂದಿಲ್ಲ. ಅಕ್ಕ ನನಗೊಂದು ಸ್ವಲ್ಪ ಬೇರೆ ಕೆಲಸ ಇದೆ, ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಲ್ವಾ, ಹೋಗ್ಬಿಟ್ಟು ನಾನು ಅದನ್ನೆಲ್ಲ ನೋಡ್ಕೊತೀನಿ, ಈ ಬಟ್ಟೆನೆಲ್ಲ ಯಾರ್ಯಾರಿಗೆ ಕೊಡಬೇಕು ಅದನ್ನೆಲ್ಲ ನೀನೇ ಕೊಟ್ಬಿಡಕ್ಕ ಅಂತ ಹೇಳಿಬಿಟ್ಟು ಶ್ರವಣ ಅಲ್ಲಿಂದ ಎದ್ದೋಗ್ತಾರೆ.
ಇನ್ನ ಒಂದು ಕಡೆ ಹಾಗೆ ಭೂಮಿನೂ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ರೂಮೆಲ್ಲ ಕ್ಲೀನ್ ಮಾಡ್ತಾ ಇರ್ಬೇಕಾದ್ರೆ ಆಗ ಅಜಿತ್ ಬಂದ್ಕೊಂಡು ಬಾ ಇಂಗ್ಲೀಷ್ ಕಲಿಸ್ತೀನಿ ಅಂತ ಹೇಳ್ಬಿಡ್ತಾರೆ. ಯಬ್ಬಬ್ಬಾ, ನಿಮ್ಮ ಹತ್ರ ಇಂಗ್ಲೀಷ್ ಕಲಿಸ್ಕೊಳ್ಳೋದಾ, ಕನ್ನಡನೇ ಮಾತಾಡ್ಕೊಂಡು ಇಡೀ ದೇಶ ಬೇಕಾದರೆ ಸುತ್ಕೊಂಡು ಬರ್ತೀನಿ, ಆದರೆ ನಿಮ್ಮ ಹತ್ರ ಮಾತ್ರ ಇಂಗ್ಲೀಷ್ ಕಲಿಸ್ಕೊಳ್ಳಲ್ಲ ಅಂತ ಈ ಕಡೆ ಭೂಮಿ ಮನ್ಸಲ್ಲೇ ಮಾತಾಡ್ಕೊತ ಇರ್ಬೇಕಾದ್ರೆ ಎದುರುಗಡೆನೆ ಇದೀನ್ ತಾನೇ, ಮನ್ಸಲ್ಲಿ ಯಾಕೆ ಮಾತಾಡ್ಕೊಂತೀಯ, ಹಾಗಾದರೆ ನೀನು ನನ್ನ ಹತ್ರ ಮಾತಾಡಲ್ವಾ, ನಿನ್ನನ್ನು ಹೇಗೆ ಮಾತಾಡಿಸ್ಬೇಕು ಅಂತ ಗೊತ್ತು ನನಗೆ ಅಂತ ಹೇಳ್ಬಿಟ್ಟು ಪಿಲ್ಲೋನ ಹಾಗೆ ತನ್ನ ಫೈಲ್ಸನ್ನು ಎಲ್ಲದನ್ನು ಕೂಡ ಎತ್ತೆತ್ತಿ ತೆಗೆದು ಬಿಸಾಡ್ಬಿಡ್ತಾರೆ. ಆಗ ಭೂಮಿ ಮಾತ್ರ ಏನನ್ನು ಮಾತಾಡದೆ ಮತ್ತೆ ಅದನ್ನೆಲ್ಲ ಎತ್ತಿಟ್ಬಿಡ್ತಾಳೆ. ಹೋ ಹೋ, ಇಷ್ಟನ್ನೆಲ್ಲ ನಾನು ಏನೇ ಬಿಸಾಡಿದ್ರು ಕೂಡ ಎತ್ತು ಬಿಡ್ತೀಯಾ, ಹಾಗಾದರೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ಬೀರನ್ನ ಬೀಳ್ಸಕ್ಕಂತ ಹೋಗ್ಬಿಡ್ತಾರೆ ಅಜಿತ್. ಆದರೆ ಆಗೋದೇ ಇಲ್ಲ, ಪಾಪ ನಿನ್ನ ಕೈಯಲ್ಲಿ ಇದನ್ನು ಎತ್ತಿಡೋಕ್ಕಾಗಲ್ಲ ಅಂತ ಬೀಳ್ಸೋದು ಬೇಡ ಅಂತ ಸುಮ್ಮನಾಗ್ಬಿಟ್ಟೆ ಅಂತ ಈ ಕಡೆ ಅಜಿತ್ ಹೇಳಿ ಸುಮ್ಮನಾಗಿದ್ದ ತಕ್ಷಣ ಭೂಮಿ ಮಾತ್ರ ಕನ್ನಡಿ ನೋಡ್ಕೊಂಡು ಹಾಗೆ ತಲೆನೆಲ್ಲ ಬಾಚ್ಕೊಂಡು ಮತ್ತೆ ಹೂವು ಮುಡ್ಕೊಂಡು ಅಲ್ಲಿಂದ ಹೋಗಬೇಕು ಅನ್ನುವಷ್ಟರಲ್ಲಿ ಅಜಿತ್ ಮಾತ್ರ ಅಪ್ಸರೆ ಅಂತ ಕರೆದಿದ್ದ ತಕ್ಷಣ, ಸಾಹೇಬ್ರೆ ನೀವು ನನ್ನ ಅಪ್ಸರೆ ಅಂತ ಕರೆದ್ಬಿಟ್ರಾ, ಹಾಗಾದ್ರೆ ನಾನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂತ ಈ ಕಡೆ ಭೂಮಿ ಖುಷಿಯಿಂದ ಕೇಳ್ತಿರ್ಬೇಕಾದ್ರೆ, ಆಹಾ, ಇಷ್ಟೋ ತನಕ ನೆಟ್ವರ್ಕ್ ಇಲ್ದಿದ್ದ ಜಾಗದಲ್ಲಿ ಫೈವ್ ಜಿ ಕನೆಕ್ಟ್ ಆಗ ಆದಾಗಾಯಿತು. I am sorry ಭೂಮಿ, ನಿನ್ನೆ ನಿನ್ನ ಜೊತೆಗೆ ನಾನು ಆ ಥರ ಮಾತಾಡಬಾರ್ದಿತ್ತು, ಇನ್ನೂ ಕೂಡ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕ್ಯಾರಿ ಮಾಡಬೇಡ, ನಿನ್ನದನ್ನು ನಿನ್ನೆಗೇನೆ ಬಿಟ್ಬಿಡು ಅಂತ ಈ ಕಡೆ ಅಜಿತ್ ಕ್ಷಮೆ ಕೇಳ್ತಾ ಇರ್ಬೇಕಾದ್ರೆ, ನೋಡಿ ಸಾಹೇಬ್ರೆ, ನೀವು ನನಗೆ ಒಂಥರ ಪ್ರೇರಣೆ ಪ್ರೇರಣೆ ಇದ್ದಂಗೆ, ಆದರೆ ಅದನ್ನು ಬಿಟ್ಬಿಟ್ಟು ನೀವು ನಿನ್ನ ಹತ್ರ ಅದಾಗಲ್ಲ, ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಅಂತ ಆ ಥರ ಎಲ್ಲ ಮಾತಾಡಬೇಡಿ ಸಾಹೇಬ್ರೆ, ನೀವು ಮೇಲೆ ನನಗೆ ಬೇಜಾರಾಗಿದ್ದಂತೂ ನಿಜ, ಆದರೆ ಇವಾಗ ಬೇಜಾರೆಲ್ಲ ಹೋಗೋಯ್ತು ಸಾಹೇಬ್ರೆ ಅಂತ ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳಿಬಿಟ್ಟು ಭೂಮಿಯಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮನೆಯವರು ದೊಡ್ಡವರೆಲ್ಲ ಕೂತ್ಕೊಂಡು ತಿಂಡಿ ಮಾಡ್ತಾ ಇರ್ಬೇಕಾದ್ರೆ ಆಗ ಅಪ್ಪುನು ಬಂದು ಪ್ಲೇಟ್ ಇಟ್ಕೊಂಡು ಕೂತ್ಕೊಂಡು ಬಿಡ್ತಾಳೆ. ಸಂಗೀತ ಮಾತ್ರ ಕೋಪ ಮಾಡ್ಕೊಂಡು, ಅಪ್ಪು ನೀನಿವತ್ತು ತಿಂಡಿ ತಿನ್ನೋ ಹಾಗಿಲ್ಲ, ಮನೆಯಲ್ಲಿ ದೊಡ್ಡವರು ಮಾತ್ರ ಮತ್ತೆ ಮೆಡಿಸಿನ್ ತಗೊಳ್ಳೋರಿಗೆ ಮಾತ್ರ ಇವತ್ತು ತಿಂಡಿ, ಯಾಕಂತಂದ್ರೆ ಮನೆಯಲ್ಲಿ ನಿನ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ತಾನೇ ಪೂಜೆ ಮಾಡ್ತಾ ಇರೋದು. ನೋಡು, ನಚ್ಚಿ ಭೂಮಿ ಎಲ್ಲರೂ ಕೂಡ ಉಪವಾಸ ಇದ್ದಾರೆ, ಸಾಲದಕ್ಕೆ ಅಶ್ವಿನಿ ಬೇರನ್ನು ಕೂಡ ಮನಸ್ವಿನಿ ಕೂಡ ಉಪವಾಸ ಇದ್ದಾಳೆ, ಹಾಗಾಗಿ ನೀನಿವತ್ತು ಉಪವಾಸ ಮಾಡಬೇಕು, ನೋಡು ಈ ಪೂಜೆ ಮುಗೀತಿದ್ದಂಗೆ ಗಂಡನ ಮನೆಗೆ ನೀನು ಹೋಗ್ಬೇಕು ಅಂತ ಈ ಕಡೆ ಸಂಗೀತ ಬಂದು ಹೇಳಿದ ತಕ್ಷಣ ಆಗ ಅಪ್ಪು ಮಾತ್ರ ಕೋಪ ಮಾಡ್ಕೊಂಡು, ಅಮ್ಮ ಪ್ಲೀಸ್ ಅಮ್ಮ, ನನಗೆ ಹೊಟ್ಟೆ ಹಶು ತಡ್ಕೊಳಕ್ಕಾಗಲ್ಲ, ಸ್ವಲ್ಪನೇ ತಿಂದ್ಬಿಡ್ತೀನಿ ಅಂತ ಈ ಕಡೆ ಅಪ್ಪು ಹಠ ಹಿಡಿತಾ ಇರ್ಬೇಕಾದ್ರೆ ನೀನು ಏನೇ ಮಾಡಿದ್ರು ಅಷ್ಟೇ ತಿಂಡಿ ಮಾತ್ರ ನಿನಗೆ ಇವತ್ತಿಲ್ಲ ಅಂತ ಸಂಗೀತ ಹೇಳ್ಬಿಡ್ತಾರೆ. ಆಗ ಅಜಿತ್ ಕೂಡ ಬಂದು ತಿಂಡಿಗೆ ಕೂತ್ಕೊಂಡಿದ ತಕ್ಷಣ ಭೂಮಿ ಬಡಿಸ್ಬಿಡ್ತಾಳೆ, ಏನಿದು ನೀನು ಕೂತ್ಕೊಂಡು ಹಾಗೆ ನಿಂತ್ಕೊಂಡಿದ್ಯಲ್ವಾ, ಬಂದು ನೀನನ್ನು ಕೂಡ ತಿಂಡಿ ಮಾಡು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಸಾಹೇಬ್ರೆ, ಮನೇಲಿ ಇವತ್ತು ಪೂಜೆ ನಡೀತಿದ್ಯಲ್ವಾ, ಹಾಗಾಗಿ ನಾನು ಉಪವಾಸ ಮಾಡ್ತಾ ಇದ್ದೀನಿ ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ, ಛೇ, ಇವಳು ಈ ಮನೆಯವಳು ಅಲ್ಲ ಅಂತಿದ್ದಿದ್ರು ಕೂಡ ಈ ಮನೆಯವರಿಗೋಸ್ಕರ ಇಷ್ಟೆಲ್ಲ ಇವಾಗ ಶಾಸ್ತ್ರ ಸಂಪ್ರದಾಯ ಪಾಲನೆ ಮಾಡ್ತಿದ್ದಾಳೆ, ಇವಳು ಉಪವಾಸದಲ್ಲಿ ಇರಬೇಕಾದ್ರೆ ನಾನಿವಾಗ ಹೇಗೆ ತಿಂಡಿ ತಿನ್ನೋಕ್ಕಾಗುತ್ತೆ, ನಾನು ಕೂಡ ಇವತ್ತು ಉಪವಾಸ ಮಾಡ್ತೀನಿ ಅಂತ ಈ ಕಡೆ ಅಜಿತ್ ಮನ್ಸಲ್ಲೇ ಅನ್ಕೊಂತ ಇದ್ರೆ, ಕಂದ ಏನಮ್ಮ ನೀನೂ ಕೂಡ ಉಪವಾಸ ಇದೆಯಾ ಅಂತ ಈ ಕಡೆ ಶ್ರವಣ್ ಮನಸ್ವಿನಿ ಹತ್ರ ಹೇಳ್ತಿರ್ಬೇಕಾದ್ರೆ, ಹೌದಪ್ಪ ನಿಮಗೆ ಒಳ್ಳೇದಾಗ್ಲಿ, ಹಾಗೆ ಅಮ್ಮ ಆದಷ್ಟು ಬೇಗನೆ ಬರಲಿ ಅಂತ ಹೇಳ್ಕೊಂಡು ನಾನು ಕೂಡ ಉಪವಾಸ ಇದ್ದೀನಿ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ, ಆಹಾ ಎಷ್ಟೊಳ್ಳೆ ಡ್ರಾಮಾ ಮಾಡ್ತಾಳೆ, ಇವಳ ಬಗ್ಗೆ ನನಗೇನಾದ್ರೂ ಕೂಡ ಗೊತ್ತಿಲ್ಲ ಅಂತಿದ್ದಿದ್ರೆ ಇವಳು ಡ್ರಾಮಾ ನೋಡ್ಕೊಂಡು ನಾನು ಕೂಡ ಸತ್ಯ ಅಂತ ಯಾಮಾರ್ ಬಿಡ್ತಿದ್ದೆ ಅಂತ ಈ ಕಡೆ ದೇವಯಾನಿ ಮನ್ಸಲ್ಲೇ ಮಾತಾಡ್ಕೊಂಡ್ಬಿಡ್ತಾರೆ. ಅಮ್ಮ ನನಗೊಂದು ಅರ್ಜೆಂಟು ಕಾಲ್ ಇದೆ ಅಮ್ಮ, ಹಾಗಾಗಿ ತಿಂಡಿ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗ್ಬಿಡುತ್ತೆ, ನಾನು ಅಲ್ಲೇ ಎಲ್ಲಾದ್ರೂ ಕೂಡ ತಿನ್ಕೊಂತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಕೂಡ ಎದ್ದೋಗ್ಬಿಡ್ತಾರೆ.
ಇನ್ನು ಒಂದು ಕಡೆ ಸತ್ಯಣ್ಣ ಮಾತ್ರ ಅಜಿತ್ ಬರೋದನ್ನೇ ಒಂದು ಕಡೆ ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಕಾಯ್ಕೊಂಡಿರ್ಬೇಕಾದ್ರೆ ಆಗ ಅಜಿತ್ ಬಂದಿದ ತಕ್ಷಣ, ಬಾರಪ್ಪ ಬಂದ್ಬಿಟ್ಯಾ, ನಿನ್ಗೋಸ್ಕರ ಅಂತ ಕಾಯ್ಕೊಂಡಿದ್ದೀನಿ ಬಾಬಾ, ನಂಗೆ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ, ಇಲ್ಲಿ ಇಡ್ಲಿ ತುಂಬ ಚೆನ್ನಾಗಿ ಮಾಡ್ತಾರಂತೆ, ಬಾ ಇಡ್ಲಿ ತಿನ್ನೋಣ ಅಂತ ಈ ಕಡೆ ಸತ್ಯಣ್ಣ ಹೇಳಿದ ತಕ್ಷಣ, ಇಲ್ಲ ಸತ್ಯಣ್ಣ, ನಾನು ಮನೇಲಂತೂ ತುಂಬ ಹೊಟ್ಟೆ ಫುಲ್ಲಾಗಿ ತಿನ್ಕೊಂಡು ಬಂದಿದ್ದೀನಿ, ಇನ್ನು ಒಂದು ಗುಡ್ಕು ನೀರು ಕುಡಿಯೋಷ್ಟು ನನಗಂತೂ ಹೊಟ್ಟೆಲಿ ಜಾಗಿಲ್ಲ, ನನಗೆ ಬೇಡ ನೀವು ತಿನ್ನಿ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ ಆಗ ಸತ್ಯಣ್ಣ ಇಡ್ಲಿ ತಿಂತಾ ಇರಬೇಕಾದ್ರೆ ಇನ್ನೂ ಒಂದು ಕಡೆ ಭೂಮಿ ಮಾತ್ರ, ಅಯ್ಯೋ ಸಾಹೇಬ್ರು ಲೇಟ್ ಆಯಿತು ಅಂತ ಹಾಗೇನೆ ಹೊರಟೋಗ್ಬಿಟ್ಟಿದ್ದಾರೆ, ಸತ್ಯಣ್ಣನಿಗೆ ಒಂದು ಮೆಸೇಜ್ ಹಾಕ್ಬಿಡ್ತೀನಿ ಏನಾದ್ರೂ ಕೂಡ ತಂದ್ಕೊಡಿ ಅಂತ ಅಂತ ಹೇಳಿಬಿಟ್ಟು ಹಾಗೆ ಸತ್ಯಣ್ಣನಿಗೆ ಒಂದು ಮೆಸೇಜ್ ಹಾಕ್ತಾಳೆ. ಸತ್ಯಣ್ಣ ಮಾತ್ರ ಆ ಮೆಸೇಜನ್ನು ನೋಡಿಕೊಂಡು, ಏನಪ್ಪ ತಿಂಡಿ ಆಗಿ ಬಂದಿದೆ ಅಂತ ಸುಳ್ಳು ಬೇರೆ ಹೇಳ್ತೀಯಾ, ನೋಡಿಲಿ ನನ್ನ ತಂಗಿ ನನಗೆ ಮೆಸೇಜ್ ಕಳಿಸಿದಾಳೆ ಅಂತ ಈ ಕಡೆ ಸತ್ಯಣ್ಣ ಹೇಳಿದ ತಕ್ಷಣ ಆಗ ಅಜಿತ್ ಮಾತ್ರ ಶಾಕ್ ಆಗ್ಬಿಡ್ತಾನೆ. ಹೌದು, ಇವತ್ತು ನಾನು ಉಪವಾಸ ಮಾಡ್ತಾ ಇದ್ದೀನಿ, ಭೂಮಿಗೆ ಒಳ್ಳೇದಾಗ್ಲಿ ಹಾಗೆ ಅವ್ರ ತಾಯಿ ಬೇಗ ಸಿಗ್ಲಿ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡ್ಬಿಟ್ಟು ಉಪವಾಸ ಮಾಡ್ತಾ ಇದ್ದೀನಿ ಅಂತ ಈ ಕಡೆ ಕೊನೆಗೂ ಅಜಿತ್ ಸತ್ಯಣ್ಣನ ಮುಂದೆ ಒಪ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.